ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಎಂಬ ಗಾದೆ ಇದೆ. ಈಗ ಮೇಟಿ ವಿದ್ಯೆ ಮಾಯವಾದ ಮೇಲೆ ಕೊಟ್ಟೆ ತಯಾರಿಸುವ ವಿದ್ಯೆಯೇ ಮೇಲು ಎನ್ನಬೇಕಾಗಿದೆ. ಹುಟ್ಟಿದಾಕ್ಷಣ ಎಲ್ಲರೂ ಎಲ್ಲವನ್ನೂ ಅರಿಯಬೇಕೆಂದು ಏನೂ ಇಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ವಿಷಯದ ಮೇಲೆ ಇಷ್ಟವಿರುತ್ತದೆ. ಸಾಹಿತ್ಯ, ನಾಟಕ, ವಿಜ್ಞಾನ, ಸಂಗೀತ, ಯಕ್ಷಗಾನ, ಚಿತ್ರ ಬಿಡಿಸುವುದು, ಹೀಗೆ ಯಾವುದಾದರೊಂದು ರಂಗದ ಬಗ್ಗೆ ಅರಿತುಕೊಂಡು ಅದರಲ್ಲಿ ಚಾಕಚಕ್ಯತೆಯನ್ನು ಪಡೆದುಕೊಂಡು ಪ್ರಸಿದ್ಧಿ ಪಡೆಯುತ್ತಾರೆ. ಗ್ರಾಮಾಂತರ ಪ್ರದೇಶದಲ್ಲಿ ಪ್ರತಿಭೆಗೇನು ಕೊರತೆ ಇಲ್ಲ. ಕೆಲವರು ಬುಟ್ಟಿ, ಮಡಿಕೆ, ಗೊರಬು ಇತ್ಯಾದಿ ವಸ್ತುವನ್ನು ತಯಾರಿಸಿ ಮಾರಿ ದುಡ್ಡು ಮಾಡಿ ಜೀವನ ಸಾಗಿಸುತ್ತಾರೆ. ಕೆಲವರು ಮನೆಯಲ್ಲಿ ಕಡುಬು ತಯಾರಿಸಲು ಬೇಕಾದ ಮುಂಡುಕದ ಎಲೆಯ ಕೊಟ್ಟೆಯನ್ನು ತಯಾರಿಸಿ ಮಾರಿ ಹಣ ಸಂಪಾದಿಸುತ್ತಾರೆ. ಉಡುಪಿ ಜಿಲ್ಲೆಯ ಕಟಪಾಡಿಯ ವಿದ್ಯಾ ಎಂಬ ಯುವತಿ ಯಾವುದೇ ನೌಕರಿ ಹಿಡಿಯದೆ ಕೊಟ್ಟೆ ತಯಾರಿಸುವುದನ್ನು ಕಲಿತು ಅದರಿಂದ ಜೀವನ ಸಾಗಿಸುತ್ತಿದ್ದಾರೆ. ದಿನಕ್ಕೆ ನೂರರಿಂದ ನೂರೈವತ್ತು ಕೊಟ್ಟೆ ತಯಾರಿಸುವ ಈ ಯುವತಿ ಉಡುಪಿಯ ಪೇಜಾವರ ಮತ್ತು ಅದಮಾರು ಮಠದ ಹತ್ರ ಈ ವ್ಯಾಪಾರ ನಡೆಸುತ್ತಿದ್ದಾರೆ. ನೂರು ರೂಪಾಯಿಗೆ ಹತ್ತರಿಂದ ಹದಿಮೂರು ಕೊಟ್ಟೆ ಕೊಡುವ ಇವರು ಕೊಟ್ಟೆ ತಯಾರಿಸುವ ವಿದ್ಯೆಯನ್ನು ಕಲಿತಿದ್ದರಿಂದ ಬದುಕಿನ ದಾರಿಯನ್ನು ಅವರೇ ಕಂಡುಕೊಂಡಿದ್ದಾರೆ. ಅವರು ಬಯಲಿನಲ್ಲಿ ಸಿಗುವ ಮುಂಡುಕದ ಎಲೆಯನ್ನು ಒಟ್ಟು ಮಾಡಿ ಮನೆಗೆ ತಂದು ಅದನ್ನು ಸ್ವಚ್ಛ ಮಾಡಿ ಕೊಟ್ಟೆ ತಯಾರಿಸಲು ಬೇಕಾದ ಸಲಕರಣೆಯನ್ನು ಒಟ್ಟು ಮಾಡಿ ಬ್ಯಾಗಿನಲ್ಲಿ ಹಾಕಿಕೊಂಡು ಉಡುಪಿಗೆ ಬಂದು ಕೊಟ್ಟೆ ತಯಾರಿಸಿ ಮಾರುತ್ತಾರೆ. ಬುದ್ಧಿವಂತಿಕೆ ಮತ್ತು ಪ್ರತಿಭೆ ಒಟ್ಟಾಗಿ ಜೊತೆಯಾದಾಗ ಬದುಕಿನ ದಾರಿ ಸುಗಮವಾಗಿ ಸಾಗುತ್ತದೆ, ಜೀವನ ರಸಮಯವಾಗುತ್ತದೆ.